ಹುಬ್ಳಿ ಟೌನ್ ಸ್ಟನ್ ವ್ಯಾಪ್ತಿಯಲ್ಲಿ ಗುಡ್ಶೆಟ್ ರೋಡ್ ಹತ್ತಿರ ಮುತ್ತು ಮಾರಮ್ಮ ದೇವಸ್ಥಾನ ಹತ್ತಿರ ಒಬ್ಬ ವ್ಯಕ್ತಿ ಗಾಂಜಾ ಸಾಗಾಟ ಮಾಡುತ್ತಿದ್ದಾನೆ ಎಂಬ ಮಾಹಿತಿ ಮೇರೆಗೆ ನಮ್ಮ ಅಧಿಕಾರಿಗಳು ಖಚಿತ ಮಾಹಿತಿ ಮೇರೆಗೆ ಆರೋಪಿತನನ್ನು ಹಿಡಿದು ಆತನನ್ನು ವಿಚಾರಣೆ ಪಡಿಸಿದಾಗ ಅವನಿಂದ ಏಳು ಕೆ ಜಿ ಅರವತ್ತ್ನಾಲ್ಕು ಗ್ರಾಮ್ ಗಾಂಜಾ ಮತ್ತು ಮೊಬೈಲ್ ಫೋನನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆದಿದೆ ಪ್ರಾಥಮಿಕ ವಿಚಾರಣೆ ಮಾಡಿದಾಗ ಈತನು ಒಡಿಶಾ ರಾಜ್ಯದಿಂದ ತೆಗೆದುಕೊಂಡು ಗೋವಾದಲ್ಲಿ ವ್ಯಕ್ತಿಗೆ ಕೊಡ್ತಕ್ಕಂಥ ವಿಷಯ ನಮಗೆ ಗುರುತು ಬಂದಿದ್ದು ಈ ಕುರಿತು ಪ್ರಕರಣ ದಾಖಲಿಸಿ ಇದು ಸಂಘಟಿತ ಅಪರಾಧವಾಗಿರುವುದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ತನಿಖೆ ಕೈಗೊಂಡು ಪ್ರಕರಣವನ್ನು ಮುಂದುವರಿಸಿದೆ ತನಿಖೆಯಿಂದ ನಮಗೆ ಮತ್ತೆ ಏನು ಅವಶ್ಯಕತೆ ಸಿಗತ್ತಲ್ಲ ಮುಂದೆ ತನಿಖೆಯಿಂದ ಮುಂದುವರೆದು ಮತ್ತೆ ಬೇರೆ ಯಾವ ಬೇರೆ ರಾಜ್ಯದಿಂದ ಅನ್ನೋದು ಪತ್ತೆ ಮಚ್ಚಿ ತನಿಖೆಯನ್ನು ಮುಂದುವರೆಸ್ತಾರೆ ಮಾರಾಟ ಅಂದ್ರೆ ಒಡಿಶಾದಿಂದ ಮಾಡ್ತಾರೆ ತಗೊಂಡ್ಬಂದು ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೊಡ್ತಾ ಈತನ ಹೆಸರು ನಾಗರಾಜ್ ತಂದೆ ಮೋತಿಲಾಲ್ ಬದ್ದಿ ವಯಸ್ಸು ಐವತ್ ಮೂರು ಹಳೆ ಹುಬ್ಳಿ we <laughs>